ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ನಾವು ಫಸ್ಟ್ನೇ ಆರ್ಡ್ರ್ ಬರ್ತಾ ಇದೆ. ವಾ, ಸೊ ಗೈಸ್, ಫಸ್ಟ್ನೇ ಆರ್ಡ್ರ್ ಬಂದಿದೆ. ಎಲ್ಲಿಂದಪ್ಪ ಅಂದರೆ ಬ್ರಾಹ್ಮಿನ್ಸ್ ತಟ್ಟೆ ಇಡ್ಲಿಯಿಂದ. ಇನ್ನೊಂದೇನಪ್ಪ ಅಂದರೆ ಕಸ್ಟಮರ್ 50 ರುಪೀಸ್ ಟಿಪ್ಸು ಹಾಕಿದ್ದಾರೆ. ನಾನು ಏನಪ್ಪ 159 ರೂಪಾಯಿ ಆರ್ಡ್ರ್ ಬರ್ತಿದೆ, ಇದೇನಪ್ಪ ಇಷ್ಟೊಂದು ಲಾಂಗಿಂಗ್ ಆಗ್ಬಿಟ್ಟು 4.5 7.5 ಕಿಲೋಮೀಟ್ರ್ ಡ್ರಾಪ್ ಅಷ್ಟೇ ತೋರಿಸ್ತಿರೋದು ಅಂತ ನೋಡ್ತಿದ್ರೆ, ಅವಾಗ ನೋಡಿದೆ ಕಸ್ಟಮರ್ ಟಿಪ್ಡ್ 50 ರುಪೀಸ್. ಸೊ ಬನ್ನಿ. ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ನಮ್ಮ 60 ದಿನ ಚಾಲೆಂಜಲ್ಲಿ ಡೇ 3. ಸೊ ಫಸ್ಟ್ ಡೇ ಬಂದ್ಬಿಟ್ಟು ರ್ಯಾಪಿಡೋ ಆರ್ಡರ್ ಮಾಡಿದೆ, ವರ್ಕೌಟ್ ಅಷ್ಟಷ್ಟು ಕಷ್ಟ ಆಯಿತು. ಅದಾದಮೇಲೆ ನಿನ್ನೆ ನಿಮಗೆಲ್ಲ ಗೊತ್ತಿದೆ, ZOMATO ಮಾಡಿದೆ. ಬಟ್ ಅದರಲ್ಲಿ ಒಂದೇ ಒಂದು ಸ್ಮಾಲ್ ಮಿಸ್ಟೇಕು, ಒಂದು ಚಿಕ್ಕ ಮಿಸ್ಟೇಕಿಂದ ನನ್ನ ಇನ್ಸೆಂಟಿವ್ ಎಲ್ಲ ಹೋಯಿತು. ಮೂಡ್ ಅಪ್ಸೆಟ್ ಆಗಿ ಡ್ಯೂಟಿನ ಆಫ್ ಮಾಡ್ಕೊಂಡು ಮನೆಗೂ ಹೋಗೋ ಪರಿಸ್ಥಿತಿ ಬಂತು. ಸೊ ಇವತ್ತು ದಿನ 3, ಮತ್ತೆ ಇವತ್ತು ಮಾಡ್ತಿರೋದು ZOMATOನ ಆನ್ ಮಾಡ್ಕೊಂಡಿದ್ದೀನಿ. ಸೊ ನಿನ್ನೆ ಥರ ಏನು ಮಿಸ್ಟೇಕ್ ಮಾಡಿದ್ರೆ ಸ್ಲಾಟ್ಸ್ ಎಲ್ಲ ಬುಕ್ ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಮೊಬೈಲ್ಗೂ ಚಾರ್ಜಿಂಗ್ ಇಟ್ಕೊಂಡಿದ್ದೀನಿ. ಸೊ ಎಕ್ಸ್ಪೆಷಲಿ ZOMATO ಅಥವಾ ಸ್ವಿಗ್ಗಿ ಹುಡುಗರು, ನಾನು ಒಂದು ಹೇಳೋದೇನಪ್ಪ ಅಂತಂದರೆ, ಮೊಬೈಲಲ್ಲಿ ಚಾರ್ಜಿಂಗು, ಪವರ್ ಬ್ಯಾಂಕು ಆ್ಯಂಡ್ ಗಾಡಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿನ್ನೆ ನಾನು ನೋಡ್ಕೊಂಡಿಲ್ಲ, ನಾನು ಅದೇನಾಗೋಯ್ತು ಸ್ವಿಗ್ಗಿ ಎಲ್ಲ ಅದು ಈ ಥರ ಎಲ್ಲ ಇಲ್ಲ, ZOMATOದಲ್ಲಿ ಈ ಥರ ಒಂದು ಇರೋದು. ಏನಂತಂದರೆ ಮಿನಿಮಮ್ 15% ಚಾರ್ಜ್ ಇರಬೇಕು, ಇಲ್ಲಾಂದರೆ ಡ್ಯೂಟಿ ಆಟೋಮೆಟಿಕ್ ಆಫ್ ಆಗಿಬಿಡೋಂಥದ್ದು ಇದರಲ್ಲಿ ಇರೋದು. ಸೊ ನಾನು ನೋಡೇ ಇಲ್ಲ, ನಾನು ನೋಡ್ಕೊಂಡೇ ಇಲ್ಲ, ಮೊಬೈಲ್ ಚಾರ್ಜಿಂಗೇ ನೋಡ್ಕೊಂಡಿಲ್ಲ ನಾನು. ಅದು ಅಪಾರ್ಟ್ಮೆಂಟ್ ಒಳಗಡೆ ಹೋಗಿ ಡ್ರಾಪ್ ಮಾಡಿ ಕೆಳಗಡೆ ಬರೋಷ್ಟೇ 5% 6% ಬಂದ್ಬಿಡ್ತು ಮೊಬೈಲ್ಗೆ. ಸೊ ಡ್ಯೂಟಿ ಆನ್ ಆಗಿ 15% ಚಾರ್ಜ್ ಹಾಕೋಕ್ಕೆ ಅರ್ಧ ಅವರ್ ಆಗೋಯ್ತು. ಅದಾದಮೇಲೆ ಹೋಯ್ತು ಇನ್ಸೆಂಟಿವ್. ಓಕೆ, ಇವತ್ತು ನೋಡೋಣ ಬನ್ನಿ ಎಷ್ಟು ಅರ್ನಿಂಗ್ಸ್ ಆಗುತ್ತೆ. ಇನ್ನೊಂದೇನೆಂದರೆ ಇವತ್ತು ಸ್ಪೆಷಲ್ ಆಫರ್ನ ಕೊಟ್ಟಿದ್ದಾರೆ. ಸೊ ನೋಡೋಣ ಇವತ್ತು ಎಷ್ಟು ಅರ್ನಿಂಗ್ಸ್ ಆಗಬಹುದು ಏನು ಅಂತ. ಇವತ್ತು ನಿಮಗೆ ಏನು ಆಫರ್ ಕೊಟ್ಟಿದ್ದಾರೆ ಅಂತ ನಿಮಗೆ ಹೇಳಬೇಕು ಅಂತಂದರೆ, ನನಗೆ ಇವತ್ತಿರೋಂಥ ಆಫರ್ ಏನಿಲ್ಲ, ನಾರ್ಮಲ್ ಅಷ್ಟೇ, ನಿನ್ನೆ ಥರನೇ ಇವತ್ತೂ ಇದೆ ಅಷ್ಟೇ. ಏನಂತಂದರೆ ಅದು 20 ಆರ್ಡ್ರನ್ನ ಕಂಪ್ಲೀಟ್ ಮಾಡಬೇಕು, 8 ಗಿಗ್ನ ಕಂಪ್ಲೀಟ್ ಮಾಡಬೇಕು. ಸೊ 558 ರೂಪಾಯಿ, ನಿನ್ನೆ 509 ರೂಪಾಯಿನೂ ಕೊಟ್ಟಿದ್ದೆ, ಇವತ್ತೊಂದು 40 ಚಿಲ್ಲರೆ ಎಕ್ಸ್ಟ್ರಾ ಕೊಟ್ಟಿದ್ದೇನೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಚೇಂಜಸ್ ಅಂಥದ್ದು ಏನಿಲ್ಲ. ಸೊ ಗೈಸ್ ಬನ್ನಿ, ಈಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಸೊ ಮೊದಲನೇ ಆರ್ಡ್ರನ್ನ. ಸೊ ರೆಸ್ಟೋರೆಂಟ್ ಹತ್ರ ಬಂದೆ, ರೀಚ್ ಕೊಟ್ಟೆ, ಆದರೆ ರೆಡಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅಬ್ಬಬ್ಬಬ್ಬ, ಎಷ್ಟು ಐಟಮ್ ಇದ್ದಾವೆ. ಕಾಂಬೋ ಖಾರಾಬಾತ್, ಕೇಸರಿ ಬಾತ್, ಕಾರ್ನ್ ಪೊಂಗಲ್, ಬ್ರಾಹ್ಮಿನ್ ಸ್ಪೆಷಲ್ ಪುಳಿಯೋಗರೆ, ತಟ್ಟೆ ಇಡ್ಲಿ ಕಾಂಬೋ, ಉದ್ದಿನ ವಡೆ, ಇಷ್ಟೈತೆ. ನನಗೊದ್ರ ಪ್ರಕಾರ ರೆಡಿ ಇರಲ್ಲ. ಇಲ್ಲಿ ನೋಡಿ ಆಲ್ರೆಡಿ ಹುಡುಗರು ಕಾಯ್ತಾ ಇದ್ದಾರೆ. ಸೊ ನೋಡೋಣ ಬನ್ನಿ. ಭಯ್ಯ 0506 ಕ್ಯಾ ಭಯ್ಯ ಆರಾಮ? ಮೇರಾ they ದೋ.
ಸೊ ಗೈಸ್, ಇವತ್ತಿನ ಫಸ್ಟ್ನೇ ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಡ್ರಾಪ್ ಬಂದು 7.5 ಕಿಲೋಮೀಟ್ರ್ ಇದೆ, ಬಟ್ ಯಾವ ಕಡೆ ಅಂತ ತೋರಿಸಿಲ್ಲ. ಓಹೋ ಹೋ ಹೋ ಹೋ, ತುಂಬ ಹತ್ರನೇ ಕೊಟ್ಟಿದ್ದಾನೆ. ಯಾವ ಕಡೆ ಅಂತಂದರೆ ವರ್ಮಾವು ಕಡೆ ಕೊಟ್ಟಿದ್ದಾನೆ. 7.5 ತೋರಿಸಿದ್ದು, ಬಟ್ ಆದರೆ 8.1 ಇದೆ ಡ್ರಾಪು. ಬಟ್ ನನಗೆ ತೋರಿಸಿದವನು 7.5 ಅಂತ. ಸೊ ಏನು ಯಾಮರ್ಸ್ತಾನೆ ನೋಡಿ, 500 ಮೀಟ್ರೂ ಯಾಮರ್ಸ್ಬಿಡ್ತಾರೆ. ಸೊ ಪಿಕಪ್ಗೆ 2.5 ಕಿಲೋಮೀಟ್ರ್ ಬಂದಿದ್ದೀನಿ. ಇನ್ನು ಡ್ರಾಪ್ಗೊಂದು 8 10 ಕಿಲೋಮೀಟ್ರ್ 11 ಕಿಲೋಮೀಟ್ರ್ ಅಲ್ಲೇ ಆಗೋಯ್ತಲ್ವ. ಓಕೆ, ಬನ್ನಿ ಡ್ರಾಪ್ ಕಡೆಗೆ ಹೋಗೋಣ.
365.
ಹಾಂ,
A block G7.
AG7 A block ಯಾವುದು?
Ground floor.
So guys, ಫೈನಲಾಗಿ ಫಸ್ಟ್ನೇ ಆರ್ಡ್ರನ್ನ ಕಂಪ್ಲೀಟ್ ಮಾಡಿದೆ. ಈ ಆರ್ಡ್ರಿಗೆ ನನಗೆ ಸಿಕ್ಕಿರೋಂಥ ಅಮೌಂಟು 168 rupees plus 25 rupees return. But ಅದು ರಿಟರ್ನ್ ಕೊಡ್ತಾನೆ ಇಲ್ಲ ಗೊತ್ತಿಲ್ಲ. ನಾನು ಕವರ್ ಮಾಡಿರೋದು 10 ಕಿಲೋಮೀಟ್ರು, ಬಟ್ ಅದರಲ್ಲಿ 50 ರೂಪಾಯಿ ಕಸ್ಟಮರ್ ಟಿಪ್ಸ್ ಇದೆ. ಇಲ್ಲ ಅಂದಿದ್ರೆ ಅಷ್ಟು ಬರ್ತಿರಲಿಲ್ಲ. ಸೊ ನೆಕ್ಸ್ಟ್ ಆರ್ಡ್ರಿಗೋಸ್ಕರ ಈಗ ವೆಯ್ಟ್ ಮಾಡೋಣ. ಹಂಗಂದಿದ ತಕ್ಷಣ ಇನ್ನೊಂದು ಆರ್ಡ್ರ್ ಬಂತು. Pickup 2.1, drop 5.8. So 78 rupees ಕೊಡ್ತಾವನೆ. Okay, accept ಮಾಡ್ಕೊಳ್ಳೋಣ. ಗೊತ್ತಿಲ್ಲ. ನಿನ್ನ ಹೆಸರು? ತಾರಾ. ತಾರಾ ತಾನಾ? Tara, nice name. Bye.
Masala dosa ಇನ್ನೊಂದು ಬರಬೇಕು. ಕಡ್ವಾಡ ಹಾಕ್ಸು. ತಣ ಇದು 2 ಮಿನಿಟ್ಸ್ ವೆಯ್ಟ್ ಮಾಡು ಭಯ.
Thanks ಅಣ್ಣ. ಬಂದೊಂದು 15-20 ನಿಮಿಷ ಮೇಲೇ ಆಗೋಯ್ತು ಗುರು ಈ ಆರ್ಡ್ರನ್ನ ಪಿಕ್ ಮಾಡೋಕ್ಕೋಸ್ಕರ. ಬಂದು ಅವ್ರುಗಳಿಗೆ ಅದೇನೋ ಗೊತ್ತಿಲ್ಲ, ರೆಸ್ಟೋರೆಂಟ್ಗಳ ಹತ್ರ ಹೆಂಗಂತಂದರೆ ಅವ್ರಿಗೆ ಇಲ್ಲಿ ತಿನ್ನುವಂತಹ ಕಸ್ಟಮರ್ಸ್ಗೆ ಕೊಡುವಂಥ ಇಂಪಾರ್ಟೆನ್ಸು ಆನ್ಲೈನ್ ಆರ್ಡರ್ಸ್ಗೆ ಕೊಡೋದೇ ಇಲ್ಲ. ಸೊ ನನಗದು ಸಖತ್ ಹರ್ಟಾಗ್ಬಿಡುತ್ತೆ ಗುರು. ಯಾಕಂತಂದರೆ ನಾವು ತೊಗೊಂಡೋಗಿ ಕೊಡೋದ್ರಿಂದ ಅವ್ರಿಗೆ ದುಡ್ಡು ಬರುತ್ತೆ, ಆದರೂ ಕೂಡ ಅದೇನೋ ಗೊತ್ತಿಲ್ಲಪ್ಪ, ಇಲ್ಲಿ ಬಂದು ತಿನ್ನೋ ಕಸ್ಟಮರ್ಸ್ ಕೊಡೋಷ್ಟು ಇಂಪಾರ್ಟೆನ್ಸು ಆನ್ಲೈನ್ ಬುಕ್ಕಿಂಗ್ಗೆ ಕೊಡೋದೇ ಇಲ್ಲ. ಹಂಗಂತ ಎಲ್ಲ ರೆಸ್ಟೋರೆಂಟ್ಸು ಅಲ್ಲ, ಕೆಲವು ರೆಸ್ಟೋರೆಂಟ್ಸ್ ಅಷ್ಟೇ. ಅದು ಯಾಕಂತಲೇ ಗೊತ್ತಿಲ್ಲಪ್ಪ. ಅಷ್ಟೇ ಅಲ್ಲ. ಫಸ್ಟ್ ಫ್ಲೋರಾ? 010 ಗ್ರೌಂಡ್ ಫ್ಲೋರಾ? 010. ಏನು ಕೆಲಸ ಮಾಡ್ತೀರಣ್ಣ, ಸುಮ್ಮನೆ ಸೀರಿಯಲ್ ನೋಡ್ಕೊಂಡು ಕೂತ್ಕೊಂಡಿದ್ದೀರ. ಇಂಥವ್ರಿಗೆಲ್ಲ ಕೆಲಸ ಕೊಡ್ತಾರಪ್ಪ, ಕನ್ನಡಿಗರು ಕೆಲಸ ಕೊಡಲ್ಲ. ಅವ್ರು ನೋಡಿ ಸೀರಿಯಲ್ ನೋಡ್ಕೊಂಡು ಕೂತ್ಕೊಂಡವ್ರು, ಅವ್ರಿಗೆ 010 ಯಾವ ಫ್ಲೋರ್ ಅಂತಲೂ ಗೊತ್ತಿಲ್ಲ, ನೋಡು ಹೇಳ್ತವ್ರೆ.
010 ground floor, 010 ground floor. ನನ್ನ ಮಕ್ಕಳು ನನಗೆ ಕಳಿಸಿರೋದು ಫಸ್ಟ್ ಫ್ಲೋರ್ಗೆ. ಇದಕ್ಕೇನೆ ಬೇಜಾರಾಗೋದು ನೋಡಿ. ಆ ಸೆಕ್ಯೂರಿಟಿ ಕೆಲಸ ಅಂತ ಏನಕ್ಕೆ ಇಟ್ಟಿರ್ತಾರೆ ಅಂತ ಅವ್ರಿಗೆ ಅರ್ಥ ಅವ್ರಿಗೆ ಗೊತ್ತಾಗಬೇಕು. ಗ್ರೌಂಡ್ ಫ್ಲೋರ್ ಹೋಗಿ ಅಂತ ಹೇಳಬೇಕು, ನೋಡಿದ್ರೆ ಫಸ್ಟ್ ಫ್ಲೋರ್ಗೆ ಹೋಗಿ ಅಂತ ಹೇಳಿದ್ರು. ನಾನು ಇದ್ಕೊಂಡು ಫಸ್ಟ್ ಫ್ಲೋರ್ಗೆ ಹೋದೆ. ತೇರಿಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾರಪ್ಪ. 010 010 010. ಸೊ ಕಸ್ಟಮರ್ಗೆ ಕಾಲ್ ಮಾಡಬೇಕು. ಇದು PG ಒಳಗಡೆ ಎಲ್ಲೋ ಇಲ್ಲ. ಸೊ ಕಸ್ಟಮರ್ಗೆ ಇಲ್ಲಿಟ್ಬಿಟ್ಟು ಕಾಲ್ ಮಾಡಿ ಇನ್ಫಾರ್ಮ್ ಮಾಡಬೇಕು. ಹಲೋ
ಹಲೋ.
ಮ್ಯಾಮ್, इधर टेबल का पास रखेगा मैम?
क्या?
मैडम ZOMATO इधर टेबल का पास रख दिया.
अच्छा ठीक है, ठीक है, thank you.
ನಿಮ್ಮ ಕನ್ನಡ, ಅವ್ರು ಕನ್ನಡ ಬರಲ್ಲ, ನಂಗೆ ಹಿಂದಿ ಬರಲ್ಲ, ಕರ್ಮ ಗುರು. ಇಂಥ ಕಸ್ಟಮರ್ ಹತ್ರ ಹೇಗಕ್ಕಾಗಲ್ಲ. Bro 6896 6869 ಸಾರಿ ಅಣ್ಣ, 6869.
ಟಿಫನ್ ಆಯ್ತಾ ಸರ್?
ಆಯಿತು ಬ್ರೋ.
ಫುಡ್ ರೆಡಿ ಆಗಿದೆ ಸರ್, ಪಾಪ ಅವರು ತಪ್ಪೇನಿಲ್ಲ. ಕ್ಯಾಮ್ರಾ ಆನ್ ಇದೆಯಾ?
ಹಾಂ ಬ್ರೋ, ಹಾಂ ಬ್ರೋ.
ಏನು ಲಾಕ್ ಮಾಡ್ತೀರಾ? ಹೌದಾ? ಏನಿದೆ ಚಾನಲ್?
Namma Anveshane ಅಂತ, Namma Anveshane.
ಯಾರು?
ಓಕೆ. ಸೊ ಗೈಸ್, ZOMATOದಲ್ಲಿ ಇವಾಗ ಒಂದು ಕ್ಯಾಶ್ ಆನ್ ಡೆಲಿವರಿ ಆರ್ಡರ್ ಕೊಟ್ಟಿದ್ದಾನೆ. ನನಗೆ ಕ್ಯಾಶ್ ಲಿಮಿಟ್ ಇರೋದೇ 500 ರೂಪಾಯಿ. ಸೊ ಅವನೇ ನನಗೆ ಎಕ್ಸ್ಟ್ರಾ ಅಮೌಂಟು ಕೊಟ್ಬಿಟ್ಟಿದ್ದಾನೆ. ಎಷ್ಟು ಟೂ ಎಷ್ಟೋ ಕೊಟ್ಬಿಟ್ಟಿದ್ದಾನೆ. ಕೊಟ್ಟಿರೋದೇ 233, ಬಟ್ ಆದರೆ ಕ್ಯಾಶ್ ಲಿಮಿಟ್ ನನಗೆ 500 ಇದೆ. ಬಟ್ ಯಾಕೆ ಇದು ಈ ಥರ ಆಗ್ತಿದೆ ಗೊತ್ತಿಲ್ಲ. ಡ್ಯೂಟಿ ಆಫ್ ಆಗಿಬಿಟ್ಟೈತೆ. ಸೊ ಸೇಮ್ ನಿನ್ನೆನೂ ಇದೇ ಥರನೇ ಮಾಡಿದೆ ಇವತ್ತು. Thank you. 0871 bye. 0871 ready.
ಅಮ್ಮ ಅಮೌಂಟ್ ಬೇಕಾ? Hello hello, 0871 ಮೇರೆ ಇದೆ ಅದು. ಏನಾ? Thanks ಅಣ್ಣ, thank you sir, thank you. So guys, 7 ಗಂಟೆಗೆ 6 ಗಂಟೆಗೆ ಡ್ಯೂಟಿ ನಾನು ಮಾಡಿದೆ. ಈಗ ಟೈಮ್ ಬಂದು 7 ಗಂಟೆ. ಗಾಡಿ ಚಾರ್ಜ್ಗೆ ಹಾಕಿದ್ನಲ್ಲ, ಸೊ ಚಾರ್ಜ್ಗೆ ಹಾಕ್ಬಿಟ್ಟು 4 ಗಂಟೆಯಿಂದ 6 ಗಂಟೆವರೆಗೂ ಗಾಡಿಗೆ ಚಾರ್ಜ್ಗೆ ಹಾಕಿ ರೆಸ್ಟ್ ತೊಗೊಂಡೆ. ಸೊ ಮತ್ತೆ ಈಗ 6 ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಒಂದೆರಡು ಆರ್ಡ್ರನ್ನ ಮಾಡಿದ್ದೀನಿ. ಈಗ ಮತ್ತೆ ಯಪ್ಪ, ಚೀ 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 ಚೀ, ಗಾಡಿನೇ ಕೈ ಕಾಲೆಲ್ಲ ಗಲೀಜಾಗುತ್ತಲ್ಲ ಗುರು. ಯಪ್ಪ, ಥೂ, ಕಾಲೊಳಗಡೆಲ್ಲ ನೀರು ಹೋಯ್ತು. ಓಹೋ, ಏನು ಇವತ್ತು ನನ್ನ ಗಾಡಿ ಪಾರ್ಟ್ಸೆಲ್ಲ ಆಚೆ ಬರ್ತಾಯಿದೆ. ಯಪ್ಪ, ಈ ಇದನ್ನು ಏನಕ್ಕಂತ ಮಾಡ್ತಾರೋ ಗೊತ್ತಿಲ್ಲ. ಈ ರೋಡ್ಗಳು ಚೆನ್ನಾಗಿರೋ ರೋಡುಗಳನ್ನೇ ಅಗದು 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 ಹಾಳು ಮಾಡಾಕ್ತಾರೆ. ಚೆನ್ನಾಗಿರೋ ರೋಡೇ ಇದು, ಆದರೂ ಸುಮ್ಮನೆ ಅಗಿತಾರೆ, ಮತ್ತು ತ್ಯಾಪೆ ಹಾಕ್ತಾರೆ, ಅಗಿತಾರೆ ತ್ಯಾಪೆ ಹಾಕ್ತಾರೆ, ಅಗಿತಾರೆ ತ್ಯಾಪೆ ಹಾಕ್ತಾರೆ. ಇದೇ ಆಗೋಯ್ತು ಬೆಂಗಳೂರಲ್ಲಿ. Thank you guys. ಬೆಳಗ್ಗೆಯಿಂದನೂ ಮಳೆ ಬರೋ ಥರನೇ ಇತ್ತು, ಬಟ್ ಆದರೆ ಅಷ್ಟಕ್ಕಷ್ಟೇ. ಅಂದರೆ ಲೈಕ್ ತುಂತುರು ಥರ ಬರ್ತಿತ್ತು. ಸೊ ಥರ ಸೈಕ್ಲೋನ್ ಬರ್ತದಲ್ಲ ಆ ಥರ ಬರ್ತಿತ್ತು, ಅಷ್ಟೊಂದೇನು ಜೋರಾಗ್ತಿರ್ಲಿಲ್ಲ. ಬಟ್ ಇದ್ದಕ್ಕಿದ್ದಂಗೆ ಈಗ ಒಂಚೂರು ಮಳೆ ಜೋರಾಗೋಯ್ತು. ಸೊ ಒಂಚೂರು ಕ್ಯಾಮ್ರಾನ ಎತ್ತಿಕೊಂಬಿಡ್ತೀನಿ, because ಏನಕ್ಕೆ ಅಂತಂದರೆ ಮಳೆ ನೀರೇನಾದರೂ ಕ್ಯಾಮ್ರಾ ಒಳಗಡೆ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ಡೇಂಜರು. ಮೊದಲೇ ಕ್ಯಾಮ್ರಾ ಒಂಚೂರು ಬಟನ್ ಹತ್ರ ಪ್ರಾಬ್ಲಮ್ ಆಗೈತೆ. ಸೊ ಅದಕ್ಕೋಸ್ಕರ ಈ ಥರ ಮಳೆ ಬಂದರೆ ಒಂಚೂರು ಬೆಟರೇ, because of rain surge ಬರುತ್ತೆ. ಸೊ ರೈನ್ ಸರ್ಜ್ ಬರೋದ್ರಿಂದ ಒಂಚೂರು ಅರ್ನಿಂಗ್ಸು ಜಾಸ್ತಿ ಆಗುತ್ತೆ. ಬಟ್ ಏನಪ್ಪ ಅಂತಂದರೆ ಒನ್ ಥಿಂಗು ಲೈಕ್ ರೈನ್ ಕೋಟ್ನ ಇನ್ಮೇಲೆ ಕ್ಯಾರಿ ಮಾಡಿ, because of ಬೆಂಗಳೂರಲ್ಲಂತೂ ವೆದರ್ ಯಾವಾಗ ಹೆಂಗೆ ಚೇಂಜ್ ಆಗುತ್ತೆ ಹೇಳೋಕ್ಕಾಗಲ್ಲ. ಆ್ಯಂಡ್ ಇದು ಇನ್ನೊಂದು ನೋಡಿ, ಇವಾಗ ಅಲ್ಲಿ ಜೋರಾಗಿ ಬಂತ, ಈಗ ಸ್ವಲ್ಪ ಸ್ಟಾಪ್ ಆಯಿತು. ಸೊ ಈ weather and full danger. So because cold, ಆಮೇಲೆ ಈ ಥರ ಜಾಸ್ತಿ ಇದಾಗ್ಬಿಡುತ್ತೆ, ಸೆನ್ಸಿಟಿವ್ ಅಂತೀವಲ್ಲ ಆ ಥರ. ಈ ಜೋರಾಗಿ ಬರೋ ಮಳೆಯಲ್ಲಿ ಬೇಕಾದರೆ ನೀವು ಎಷ್ಟಾದರೂ ನೆಂದ್ಬಿಡಿ, ನೆಂದ್ಕೊಂಡು ಕೆಲಸ ಮಾಡಿಬಿಡಿ. ಬಟ್ ಈ ಥರ ಮಳೆಯಲ್ಲಿ ಮಾತ್ರ ಜಾಸ್ತಿ ನೆನಿಬಾರ್ದು. Rain coat and full gloves, ಆದಷ್ಟು ಸೇಫ್ಟಿಯಿಂದ ಇರೋದೇ ಬೆಟರು ಈ ಥರ ಇದರಲ್ಲಿ. ಸೊ ಸುಮಾರು ಸರಿ ನಾನು ನೋಡಿದ್ದೀನಿ, ಏನಾಗಲ್ಲ ಅಂದ್ಕೊತೀವಿ, ಬಟ್ ಆದರೆ ಈ ಥರ ವೆದರಲ್ಲಿ ಸಿಕ್ಕಾಪಟ್ಟೆ ಕೋಲ್ಡ್ ಜಾಸ್ತಿ ಆಗುತ್ತೆ.
ಸೊ ಈಗ ಸರ್ಜು ಬಂದು 30 ರೂಪಾಯಿ ಕೊಡ್ತವನೆ. ಸೊ ಒಂದು ಆರ್ಡ್ರಿಗೆ. ಸೊ ರೈನ್ ಸರ್ಜ್ ಏನಾದರೂ ಬಂದರೆ ಅದೊಂದು 30 ರೂಪಾಯಿ ಬರುತ್ತೆ. ಬಟ್ ಆದರೆ rain surge may be on ಮಾಡಲ್ಲ. ಏನಕ್ಕಂತಂದರೆ ಜೋರಾಗಿ ಬಂದರೆ ಮಾತ್ರನೇ ಆನ್ ಮಾಡೋದು. ಈ ಥರ ಇದಕ್ಕೆ ಅಷ್ಟೊಂದು ನೋಡಿ ಈಗ ನಿಂತೋಯ್ತಲ್ಲ, ಸೊ ಅಷ್ಟೇ ಆನ್ ಮಾಡಲ್ಲ. Okay, thank you. ಝೊಮೊಟೊದವನು ಹೆಂಗೆ ಅಂತಂದರೆ ಎಷ್ಟು ಅಂದರೆ ಹೊಟ್ಟೆ ಉರಿಸ್ತಾನೆ ಅಂತಂದರೆ ಇದೇ ರೀಸನು. ಝೊಮೊಟೊನೇ ಅಂತಲ್ಲ, ಈ ಅಪ್ಲಿಕೇಶನ್ಸೇ ಹಿಂಗೆ ನೋಡಿ. ಈಗ ಟೈಮ್ ಬಂದ್ಬಿಟ್ಟು 10:42, ಓಕೆನಾ. ಈಗ ನಾನು ಮನೆ ಕಡೆಗೆ ಹೋಗಬೇಕು ಇನ್ನೊಂದು 5-10 ನಿಮಿಷದಲ್ಲಿ. ಓಕೆ, ಲಾಸ್ಟ್ ಆರ್ಡ್ರ್ ಇದು ನಾನು. ಓಕೆ, ಈ ಟೈಮಲ್ಲಿ ಎಲ್ಲಿಗೆ ಹಾಕೋನೆ ಗೊತ್ತಾ ಆರ್ಡ್ರು? ತೋರಿಸ್ತೀನಿ ತಡೀರಿ, ಕಳೆದ ಹೋಗ್ಬಿಡ್ತೀರ. ನಮ್ಮ ಮನೆ ಇರೋದು RT ನಗರ, ನಾನಿರೋದು ಸಾಕರ್ ನಗರ. ನನಗೆ ಆರ್ಡ್ರ್ ಹಾಕಿರೋದು ಯಲಹಂಕ ದೊಡ್ಡಬಳ್ಳಾಪುರ ರೋಡು. ಏನು ಮಾಡೋಕ್ಕಾಗತ್ತೆ, ಹೋಗ್ಲೇಬೇಕೀಗ. ಹೋಗ್ಲಿಲ್ಲ ಅಂತಂದರೆ ಇನ್ಸೆಂಟಿವ್ ಬರೋಲ್ಲ. ಬೆಳಗ್ಗೆಯಿಂದ ಕಷ್ಟಪಟ್ಟು ಮಾಡಿದ್ದೀನ, ಈಗ ಈ ಆರ್ಡ್ರ್ ನಾನು ಏನಾದರೂ ಹೋಗಲಿಲ್ಲ ಅಂದರೆ ಇನ್ಸೆಂಟಿವ್ ಬರೋಲ್ಲ, 1 ರೂಪಾಯಿನೂ ಇನ್ಸೆಂಟಿವ್ ಬರೋಲ್ಲ. ಸೊ ಯಾಕಂದರೆ ಒಂದು ಆಲ್ರೆಡಿ ಬೆಳಗ್ಗೆ ರಿಜೆಕ್ಟ್ ಆಗಿಬಿಟ್ಟೈತೆ. ಸೊ ಇನ್ಯಾವುದೂ ರಿಜೆಕ್ಟ್ ಮಾಡೋಂಗಿಲ್ಲ ನಾನು, ಅದಕ್ಕೋಸ್ಕರ ನಾನು ಹೋಗಲೇಬೇಕು. ಸೊ ಬೇಕು ಅಂತ ಅಂದರೆ ನಮ್ಮನ್ನು ಎಷ್ಟು ಹೊಟ್ಟೆ ಉರಿಸ್ತಾನೆ, ಅಯ್ಯೋ ಅನ್ನಿಸ್ತಾನೆ ಅಂತಂದರೆ ಇದೇ ರೀಸನು. ಥೂ, ನಾಚಿಕೆ ಆಗ್ಬೇಕಿತ್ತ ಕಂಪ್ನಿಗಳಿಗೆ. ಯಾಕಂತಂದರೆ ಆಲ್ರೆಡಿ ಬೆಳಗ್ಗೆಯಿಂದ ಮುಖ ತಿಕ್ಕ ಎಲ್ಲ ಹರ್ಕೊಂಡು ಕೆಲಸ ಮಾಡಿರ್ತೀವಿ, ಸುಸ್ತಾಗ್ಬಿಟ್ಟಿದೆ, ಸೀರಿಯಸ್ಲಿ ಲಿಟರ್ಲಿ ಸುಸ್ತಾಗ್ಬಿಟ್ಟಿದೆ. ಇನ್ನೂ ಊಟ ಮಾಡಿಲ್ಲ, ಮನೆಗೆ ಹೋಗಿ ಊಟ ಮಾಡಬೇಕು, ಓಕೆನಾ. ಸೊ ಈ ಟೈಮಲ್ಲಿ ಇಂಥ ಆರ್ಡ್ರ್ ಕೊಟ್ಟರೆ ಜಸ್ಟ್ ಲೈಕ್ ಥಿಂಕ್ ಮಾಡೋದು ಬೇಡವಾ ಅವನು? ಅಟ್ಲೀಸ್ಟ್ ಓಕೆ, ಇಷ್ಟು ದೂರ ಹಾಕಿದ್ರೆ ಅವ್ನು ಮತ್ತೆ ಝೋನ್ಗೆ ಬರೋಕ್ಕೆ ಲೇಟ್ ಆಗಲ್ವಾ? ಔಟ್ ಆಫ್ ಝೋನ್ಗೆ ಲಾಸ್ಟ್ ಆರ್ಡ್ರನ್ನ ಹಾಕೋವಂಥ ಅವಶ್ಯಕತೆ ಏನಿದೆ ಅಂತ ನನಗೊಂದು ಅರ್ಥ ಆಗ್ತಿಲ್ಲ. ಮೆಂಟಾಲಿಟಿ ಇಲ್ವಾ, ಮೆಚೂರಿಟಿ ಇಲ್ವಾ? ಲೈಕ್ ಬೇಕು ಅಂತಲೇ ಹಾಕೋದಿದ್ದು, ಪ್ಲ್ಯಾನ್ ಮಾಡ್ಕೊಂಡೆ ಹಾಕ್ತಾರೆ, ಓಕೆನಾ. ಇದೆಲ್ಲ ಸಿಸ್ಟಮ್ ಆಟೋಮೆಟಿಕ್ ಅಲ್ಲ, ಬೇಕು ಅಂತಲೇ ಹಾಕೋದು. ಈ ಟೈಮಲ್ಲಿ ಯಾಕೆ ನೈಟ್ ಶಿಫ್ಟ್ ಮಾಡೋರಿಲ್ವಾ? ಅವ್ರಿಗೆ ಆಗ್ಬೋದಿತ್ತಲ್ವಾ, ಯಾಕೆ ನಮಗೆ ಹಾಕಬೇಕು? ಅದು ಪ್ಲ್ಯಾನ್ ಮಾಡ್ಕೊಂಡು ಬೇಕು ಅಂತ ಹಾಕೋದು ಅದು. ಅದಕ್ಕೆ ಸೊ ಏನು ಮಾಡೋಕ್ಕಾಗಲ್ಲ. ಸಖತ್ ಒಂಥರ ಸುಸ್ತಾಗ್ತಿದೆ, ಅದಕ್ಕೆ ಏನೂ ಮಾತಾಡೋಕ್ಕಾಗ್ತಿಲ್ಲ. ಓಕೆ, ಬನ್ನಿ ಈ ಆರ್ಡ್ರನ್ನ ಡ್ರಾಪ್ ಮಾಡಿ ಮನೆ ಕಡೆಗೆ ಹೋಗ್ಬಿಟ್ಟು ಎಷ್ಟಾಗಿದೆ ಫೈನಲ್ ಆಗಿ ಅರ್ನಿಂಗ್ಸ್ನ ತೋರಿಸ್ತೀನಿ.
ಈಗ ಟೈಮ್ ಬಂದ್ಬಿಟ್ಟು 11:30. ಇನ್ನೂ ನಾನು ಡ್ಯೂಟಿನ ಆಫ್ ಮಾಡಿಲ್ಲ, ಡ್ಯೂಟಿ ಮಾಡ್ತಾನೆ ಇದ್ದೀನಿ. ಏನಕ್ಕಂತಂದರೆ ಝೊಮ್ಯಾಟೊದಲ್ಲಿ ಇನ್ನೇನು ಡ್ಯೂಟಿ ಆಫ್ ಮಾಡಬೇಕು ಅನ್ನೋ ಟೈಮಲ್ಲಿ ಆರ್ಡ್ರ್ ಕೊಟ್ಬಿಟ್ಟ ಯಲಹಂಕ ಕಡೆಗೆ. ಅದಾದಮೇಲೆ ಯಲಹಂಕದಿಂದ ಮನೆಗೆ ಖಾಲಿ ಹೋಗೋಣ ಅನ್ನೋ ಟೈಮಲ್ಲಿ ಮತ್ತೆ ಆರ್ಡ್ರ್ ಕೊಟ್ಟ.
ಸೊ ಈಗ
ಎರಡು ಆರ್ಡ್ರ್ ಇದೆ. ಸೊ ಎರಡು ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡು ಹೋಗಬೇಕು. ಒಂದು ಆರ್ಡ್ರನ್ನ ಆಲ್ರೆಡಿ ಪಿಕಪ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದು ಆರ್ಡ್ರನ್ನ ಇದು ಮಾಡಬೇಕು. ಸೊ ಸಖತ್ ಲೈಕ್ ಮನೆಗೆ ಹೋಗೋ ಟೈಮಲ್ಲಿ ಈ ಥರ ಹಿಂಸೆ ಕೊಟ್ಟರೆ ಒಂಥರ ಆಲ್ರೆಡಿ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಿದೆ. ಸೊ ಈ ಟೈಮಲ್ಲಿ ಇಂಥ ಆರ್ಡ್ರ್ ಕೊಟ್ಬಿಟ್ಟ, ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಕೊನೆ ಆರ್ಡ್ರ್ ನಾನು ಮುಗಿಸ್ತಿರೋದು ಇವಾಗ ಟೈಮ್ 11:48, house number 9. So guys, ಫೈನಲಾಗಿ ಇವತ್ತು ನಾನು ಕೊನೆ ಆರ್ಡ್ರನ್ನ ಕಂಪ್ಲೀಟ್ ಮಾಡಿರೋದು ಇವತ್ತು ರಾತ್ 11:50. ಸೊ ಡ್ಯೂಟಿ ಆಫ್ ಮಾಡಿಬಿಡ್ತೀನಿ ಫಸ್ಟು, ಯಾಕಂತಂದರೆ ಆರ್ಡ್ರುಗಳು ಮಾತ್ರ ನಿಜ ಲಾಸ್ಟಲ್ಲಿ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಬಿಟ್ಟ ಗುರು. ದೇವರಾಣೆ ZOMATO ಅಂತೂ ಮನೆಗೆ ಹೋಗೋ ಟೈಮು ಇನ್ನೇನು ಮನೆಗೆ ರೀಚ್ ಆಗಬೇಕಿತ್ತು, ಇಷ್ಟೊತ್ತಿಗೆ ರೀಚ್ ಆಗಿ ಊಟ ಮಾಡಿ ಮಲಗಬೇಕಿತ್ತು ನಾನು. ಆದರೆ ಒಂದು ಆರ್ಡ್ರ್ ಯಲಹಂಕಕ್ಕೆ ಹಾಕ್ಬಿಟ್ಟ. ಸೊ ಅಲ್ಲಿಂದ ಮತ್ತೆ ವಿದ್ಯಾನಗರ ಅದು ಇದು ಅಂತ ಹಿಂಸೆ ಕೊಟ್ಟ. ಸೊ ಫೈನಲಾಗಿ ಇವತ್ತಿನ ನನ್ನ ಅರ್ನಿಂಗ್ಸು ಎಷ್ಟಾಗಿದೆ ಅಂತಂದರೆ ಮೇ ಬಿ ಇವತ್ತು ಗೊತ್ತಾಗಲ್ಲ, ನಾಳೆ ಮಾರ್ನಿಂಗ್ವರೆಗೂ. Because ಏನಕ್ಕೆ ಅಂತಂದರೆ ಇದು ನನಗೆ ಇಲ್ಲಿವರೆಗೂ ಅಂದರೆ ಎಲ್ಲ ಇನ್ಸೆಂಟಿವ್ನ ಸೇರಿ ಟೋಟಲಾಗಿ 1363 ಪ್ಲಸ್ಸು 940 ರೂಪಾಯಿ ಇನ್ಸೆಂಟಿವು. ಸೊ ಟೋಟಲಾಗಿ 9 ಗಿಗ್ಸು ಅಂದರೆ 11 ಅವರ್ ಲಾಗಿನ್ ಅವರ್ ಇದ್ದಿದ್ದು ನಾನು. ಸೊ ಟೋಟಲಾಗಿ ಇನ್ನು ಇವತ್ತಿನ ಅರ್ನಿಂಗ್ಸ್ ಕಡೆಗೆ ಬರೋದಾದರೆ 2303 ರೂಪಾಯಿ ಆಗೈತೆ 30 ಆರ್ಡ್ರನ್ನ ಕಂಪ್ಲೀಟ್ ಮಾಡಿರೋದು. ಬಟ್ ಆದರೆ ಏನಪ್ಪ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ಇನ್ನೊಂದು ಇನ್ಸೆಂಟಿವ್ ಕೊಡಬೇಕು, ಅದು ಕೊಡ್ತಾನೋ ಕೊಡಲ್ಲ ಬೆಳಗ್ಗೆ ಗೊತ್ತಾಗುತ್ತೆ. ಸೊ ಇನ್ ಕೇಸ್ ಅದೇನಾದರೂ ಕೊಟ್ಟರೆ ಅದನ್ನು ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇಲ್ಲ ಅಂತಂದರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಕಷ್ಟಪಟ್ಬಿಟ್ಟಿದ್ದೀನಿ ಇವತ್ತಂತೂ. ಮೈ ಕೈ ನೋವು, ತಲೆನೋವು ಎಲ್ಲ ಬಂದ್ಬಿಟ್ಟೈತೆ. ಕಣ್ ತುಂಬ ನಿದ್ದೆ ಬರ್ತಾಯಿದೆ. ಹೊಟ್ಟೆಗೆ ಊಟ ಇಲ್ಲಾಂದ್ರೂ ಪರವಾಗಿಲ್ಲ, ಹೋಗಿ ಮಲಗಿದ್ರೆ ಸಾಕಂತ ಅನಿಸ್ತಾಯಿದೆ. ಸೊ ದಯವಿಟ್ಟು ಈ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ನನ್ನ ಕೈಲಿ ಮಾತಾಡೋಕ್ಕಾಯ್ತಿಲ್ಲ. Bye friends.